ಶಿಕ್ಷಕ ಪ್ರಶಸ್ತಿ ಪಡೆದಿರ, ಏನು ಹೇಳ್ತೀರಿ?
ಹೌದು ಸರ್. ಸರ್, ಭಾಳ ಅಂದ್ರೆ ಭಾಳ ಖುಷಿಯಾಗಿದೆ ಸರ್. ಈ ನನ್ನ ಪ್ರಶಸ್ತಿಗೆ ಪರಿಗಣಿಸಕ ನಮ್ಮ ಜಿಲ್ಲಾ ಸಂಘ, ಸಾರಿ, ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು, ಆಮೇಲೆ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರು, ಆಮೇಲೆ ನಮ್ಮ ಕುರುಗೋಡು ಸಂಘ ಆಗಿರ್ಬೋದು, ನಮ್ಮ ಬಳ್ಳಾರಿ ಪೂರ್ವ ಸಂಘ ಆಗಿರ್ಬೋದು, ನನ್ನ ಕಿರು ಶೈಕ್ಷಣಿಕ ಸೇವೆಯನ್ನು ಪರಿಗಣಿಸಿ ರಾಜ್ಯ ಮಟ್ಟದಲ್ಲಿ ಶಿಫಾರಸು ಮಾಡಿರ್ತಕ್ಕಂಥ ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ ಸರ್.
ಬರ್ರಿ ಸರ್, ನೀವು ಬರ್ರಿ.
ಹಾಂ.
ಇನ್ನೊಂದು ಏನಪ್ಪ ಅಂದರೆ, ನಾನು ನನ್ನ ಶೈಕ್ಷಣಿಕ ಕಿರು ಸೇವೆಯನ್ನು ಹೇಳ್ಬೇಕಂದ್ರೆ, ನಾನು 2010ರಲ್ಲಿ ನೇಮಕಾತಿ ಒಂದು ಕೇವಲ ಒಂದೇ ಒಂದು ಕೊಠಡಿ ಸರ್ ಶಾಲೆಯಲ್ಲಿ. ಇವತ್ತು ಎರಡು ಕ್ಲಾಸ್ ರೂಮು, ಒಂದು ಹೆಡ್ ಮಾಸ್ಟರ್ ರೂಮು, ಆಮೇಲೆ ಶಾಲಾ ಕಂಪೌಂಡು, ಆಮೇಲೆ ಮಕ್ಕಳಿಗೆ ವಾಟರ್ ಪ್ಯೂರಿಫೈಯರ್, ಕುಡಿಯೋ ನೀರು, ಆಮೇಲೆ FLN ಮುಕ್ತ ಶಾಲೆ ಮಾಡೀವಿ ಸರ್ ನಾವು. ಟೋಟಲ್ 30 ಮಕ್ಕಳು ಅದಾವೆ ಸರ್. ಇಬ್ಬರು ಶಿಕ್ಷಕರು ಕಾರ್ಯನಿರ್ವಹಿಸತ್ತೀವಿ ಸರ್. ಸುಮಾರು 2010ರಿಂದ 2016ರವರೆಗೆ 1ರಿಂದ 1.5 ಲಕ್ಷ ರೂಪಾಯಿ ಅಮೌಂಟ್ ನನ್ನ ಸ್ವಂತ ವೈಯಕ್ತಿಕವಾಗಿ ಶಾಲೆಗೋಸ್ಕರ, ಶಾಲೆ ಅಭಿವೃದ್ಧಿಗೋಸ್ಕರ. ಇವತ್ತು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ನಮಗೆ ಅನ್ನ ಹಾಕ್ತಾರೋ ಗೊತ್ತಿಲ್ಲ, ಇವತ್ತು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಗೆ ಅನ್ನ ಹಾಕತ್ತಾರ ಅನ್ನೋ ಒಂದು ಮನೋದೃಷ್ಟಿಯಿಂದ ನಾವು ಇವತ್ತು ಒಳ್ಳೆ ಅಭಿವೃದ್ಧಿ ಮಾಡತ್ತೀವಿ ಸರ್ ಶಾಲೆ.
ಕನ್ನಡ ಶಾಲೆಗಳು ಈಗೆಲ್ಲ ತುಂಬ ಪಾಪ ನಶಿಸ್ತಾ ಇದೆ, ತಾವು ಏನು ಹೇಳ್ತೀರಾ?
ಸರ್, ಕನ್ನಡ ಶಾಲೆಗಳನ್ನು ಇನ್ನೂ ಹೆಚ್ಚೆಚ್ಚಾಗಿ ಬೆಳಿಬೇಕು. ಅದಕ್ಕೋಸ್ಕರ ನಾವು ಶಾಲೆಯಲ್ಲಿ ಶಾಲಾ ವಾತಾವರಣವನ್ನು ನಾವು ಶಿಕ್ಷಕರಾದವರು ಪರಿವರ್ತನೆ, ಬದಲಾವಣೆ ಮಾಡಬೇಕು ಅನ್ನೋದು ನನ್ನ ಆಶಯ ಸರ್.
ಸರ್,
ಜಿಲ್ಲೆಯಲ್ಲಿ.
ಇವತ್ತು ನಿಮ್ಮ ಜಿಲ್ಲೆಯ ಒಬ್ಬ ಶಿಕ್ಷಕ ಮಹಾಂತೇಶ್ ಮೇಟಿ ಅವರು ಅವಾರ್ಡ್ ತಗೊಂಡು ತಾವೇನು ಹೇಳ್ತೀರಾ?
ಸರ್, ನಾನು ನಿಜವಾಗ್ಲೂ ಈ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ, ಅದು ಬಳ್ಳಾರಿ ಜಿಲ್ಲೆಯಲ್ಲಿ, ಅದು ಬಳ್ಳಾರಿ ತಾಲೂಕಿನಲ್ಲಿ ಬಾಲಾಯಿ ಕ್ಯಾಂಪ್ ಅಂತಕ್ಕಂಥ ಭಾಳ ಸಣ್ಣದಾಗಿರ್ತಕ್ಕಂಥ ಹಳ್ಳಿ ಸರ್. ಆ ಹಳ್ಳಿಯಲ್ಲಿ ನಿಜವಾಗ್ಲೂ ಇರ್ತಕ್ಕಂಥ ಬಹುತೇಕ ಒಂದೇ ಕೋಮಿನಲ್ಲಿರ್ತಕ್ಕಂಥ ಒಂದು ಜನಾಂಗ ಅಲ್ಲಿ ವಾಸ ಮಾಡ್ತದೆ. ಅಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು. ಇಲ್ಲಿರ್ತಕ್ಕಂಥ ಏನು ಹಳ್ಳಿಯಲ್ಲಿರ್ತಕ್ಕಂಥ ಸುಮಾರು ಒಂದು 50 ಮನೆಗಳು ಅದಾವೆ. 50 ಮನೆಯಲ್ಲಿರ್ತಕ್ಕಂಥ ಮಕ್ಕಳು 30 ಮಕ್ಕಳು ಸದ್ಯನ ದಾಖಲಾತಿ ಆಗಿದೆ. 30 ಮಂದಿ ದಾಖಲಾತಿ ಆಗಿರ್ತಕ್ಕಂಥ ಮಕ್ಕಳು 30 ಹಾಜರಾತಿ ಆಗ್ತದೆ. ಹಾಜರಾತಿ 30 ಮಕ್ಕಳಿಗೆ ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ನೆಕ್ಸ್ಟ್ ಲೆಕ್ಕಾಚಾರ ಮಾಡಲಿಕ್ಕೆ FLN ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸರ್. ಹಾಗಾಗಿ ಭಾಳಷ್ಟು ನೀಟಾಗಿ ಕಲಿಸಿದ್ದಾರೆ. ಹಾಗಾಗಿ ನಮಗೇನು ಖುಷಿ ಅಂದರೆ, ನಿಜವಾಗಲೂ ಇರ್ತಕ್ಕಂಥ ಒಂದು ಪ್ರತಿಭೆ, ಉತ್ತಮವಾಗಿರ್ತಕ್ಕಂಥ ಒಂದು ಪ್ರತಿಭೆಗೆ ಸಿಕ್ಕಿರ್ತಕ್ಕಂಥ ಒಂದು ಗೌರವ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಸರ್. ಇಂಥವ್ರು ಎಲೆಮರೆಕಾಯಾಗಿ ನೂರಾರು ಜನರು ಇದ್ದಾರೆ ಸರ್. ಅವರನ್ನು ಪತ್ತೆ ಹಚ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ಸಂತೋಷ ಪಡ್ತಾ ಇದ್ದಾರೆ. ಇವ್ರ ಮುಖೇನ ನಿಜವಾಗ್ಲೂ ಇರ್ತಕ್ಕಂಥ ನಮ್ಮಲ್ಲಿ ಬಳ್ಳಾರಿ ಜಿಲ್ಲೆಯ ಶಿಕ್ಷಕರು ನಿಜವಾಗಲೂ ಇವರನ್ನು ನೋಡಿ ಇರ್ತಕ್ಕಂಥ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಶಸ್ತಿಗೆ ಮುಂದಿನ ದಿನಗಳಲ್ಲಿ ಭಾಜನರಾಗ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನಮಗಿದೆ ಸರ್.
ಓಕೆ.